Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ದೊಡ್ಡಬಳ್ಳಾಪುರ ತಾಲೂಕಿನ ನಾಗಾರಾಧನೆಯ ಕ್ಷೇತ್ರವಾದಂತಹ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಶ್ರಾವಣ ಮಾಸ ಶುಕ್ಲ ಪಕ್ಷದ ಪಂಚಮಿಯಂದು ಬರುವಂತಹ ನಾಗರ ಪಂಚಮಿಯನ್ನ ದೊಡ್ಡಬಳ್ಳಾಪುರದ ಜನತೆ ಸಂಭ್ರಮ ಸಡಗರದಿಂದ ಆಚರಿಸಿದ್ದಾರೆ. ನಾಡಿನೆಲ್ಲೆಡೆ ನಾಗರ ಪಂಚಮಿ ಹಬ್ಬದ ಸಂಭ್ರಮ. ಬೆಳಂಬೆಳಿಗ್ಗೆ ಘಾಟಿ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಹರಿದು ಬಂದ ಭಕ್ತಾದಿಗಳು.
ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ.
ದೊಡ್ಡಬಳ್ಳಾಪುರ ತಾಲೂಕಿನ ನಾಗಾರಾಧನೆಯ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯಂದು ಬರುವ ಹಬ್ಬ ನಾಗರ ಪಂಚಮಿ.
ನಾವು ಘಾಟಿ ಸುಬ್ರಹ್ಮಣ್ಯಗೆ ತುಂಬಾ ವರ್ಷದಿಂದ ಬರ್ತಾ ಇದೀವಿ. ನಾನು ಚಿಕ್ಕವಳಿದ್ದಾಗಿಂದಾನು ಬರ್ತಾ ಇದೀವಿ. ನಮ್ದು ಇಲ್ಲಿ ನಾಗರ್ಕಲ್ ಪ್ರತಿಷ್ಠಾಪನೆ ಇದೆ. ಆ ಏನು ನಾಗರ ಪಂಚಿ ಎವ್ರಿ ನಾಗರ ಪಂಚಮಿಗೆ ನಾವು ಬರ್ತೀವಿ ಇಲ್ಲಿ. ನಾಗರ ಪಂಚಮಿ ಅದೇ ಮೇನ್ ಅಣ್ಣ ತಂಗಿ ಸಿಬ್ಲಿಂಗ್ಸ್ದು ಹಬ್ಬ. ಆ ಇಲ್ಲಿ ಹಾಲ್ ಎರೆದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಾವು ನಾಗರ ಪಂಚಮಿ ಆ, ಚಿಕ್ಕ ವಯಸ್ಸಿಂದ ಬರ್ತಾ
ಎಷ್ಟು ಜನ ಸೇರಿದ್ದಾರೆ? ಏನೆಲ್ಲ ವ್ಯವಸ್ಥೆ ಇದೆ?
ಆ, ಇಲ್ಲಿ ಬಹಳಷ್ಟು ಜನ ಸೇರಿದ್ದಾರೆ. ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಬೆಳಗ್ಗೆ ಎಲ್ಲ ಸ್ಕೂಲ್ ಮಕ್ಳೆಲ್ಲ ಬಂದು ಏನು ಅರ್ಶಿನ ಕುಂಕುಮ ಹಾಲೆಲ್ಲ ಏನು ಹಾಕಿ ಹೋಗಿದ್ದಾರೆ.
ಖುಷಿ ಆಗ್ತಿದೆ?
ಹಾ, ತುಂಬಾ ಖುಷಿ ಆಯ್ತು.
ದರ್ಶನ ಆಯ್ತಾ?
ಹಾ, ಆಯ್ತು ಸರ್, ಚೆನ್ನಾಗಿದೆ.
ಏನಕ್ಕೆಲ್ಲ ಫೇಮಸ್ ಇದು ನಾಗ?
ಇದು ಇಲ್ಲಿ ರಾಹು ಮತ್ತೆ ಕುಜ ದೋಷಕ್ಕೆ ಫೇಮಸ್ ಇಲ್ಲಿ.
ದೋಷ.
ಆ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತೆ ಘಾಟಿ ಸುಬ್ರಹ್ಮಣ್ಯ ಫೇಮಸ್.
ಇವತ್ತು ನಾಗರ ಪಂಚಮಿ, ಏನ್ ಖುಷಿ ಆಗ್ತಿದೆ ದರ್ಶನ ಮಾಡಿ?
ಹಾ ಸರ್, ನಾವು ಏನೇ ಕೆಲ್ಸ ಇದ್ರೂನು ನಾಗರ ಪಂಚಮಿಗೆ ಬಂದೇ ಬರ್ತೀವಿ. ತುಂಬಾ ಖುಷಿ ಆಯ್ತು ದೇವ್ರನ್ನ ನೋಡಿ. ಆ, ನಮ್ದು ನಾಗರ್ಕಲ್ ಇದೆ, ಸೊ ಹಾಲ್ ಹಾಕಿ ಪೂಜೆ ಮಾಡ್ಕೊಂಡು.
ನಿಮ್ಮ ಹೆಸರು?
ಬೃಂದ ಸರ್, ಬೃಂದ, Bangalore.
ಬೃಂದ.
ಮುಂಜಾನೆಯಿಂದಲೇ ಘಾಟಿ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ರುದ್ರಾಭಿಷೇಕ ಸೇರಿದಂತೆ ಮೂಲ ವಿಗ್ರಹಕ್ಕೆ ವಿಶೇಷ ಅಲಂಕಾರ.
ಹರಿ, ಫೋಟೋ తీసుకో. ಏ, ಫೋಟೋ ಹೊಡಿಬೇಡ. ಚಾನಲ್ ತೆಗಿತಾರೆ, ಇನ್ಯಾರು ತೆಗಿತಾರೆ? ಹಾ?
ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳವಾರ ನಾಗರ ಪಂಚಮಿ ಬಿದ್ದಿರೋದು ತುಂಬ ವಿಶೇಷವಾದಂತಹ ದಿನ. ಸುಬ್ರಹ್ಮಣ್ಯನಿಗೆ ತುಂಬ ಶ್ರೇಷ್ಠವಾದಂತಹ ದಿನವೂ ಸಹಿತ ಹೌದು. ಆದ್ದರಿಂದ ಕರ್ನಾಟಕದಲ್ಲಿ ವಿಶೇಷವಾದಂತಹ ಸುಪ್ರಸಿದ್ಧವಾದಂತಹ ಕ್ಷೇತ್ರ ಬಂದು ನಮ್ಮ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಸ್ವಯಂಭೂ ಮೂರ್ತಿ, ಒಂದೇ ಶಿಲೆಯಲ್ಲೇ ಎರಡು ದೇವರು ಸ್ವಯಂಭೂ ಆಗಿರೋದೇ ಇಲ್ಲಿನ ಇನ್ನೊಂದು ವಿಶೇಷತೆ. ಸರ್ಪನಿಗೆ ಗರುಡನಿಗೆ ವೈರತ್ವ ಇರೋದ್ರಿಂದ ಸರ್ಪಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ ಹೇಳಿ ಅಭಯವನ್ನು ಕೊಟ್ಟಿರುವಂತಹ ಜಾಗ ಇದು ನರಸಿಂಹಸ್ವಾಮಿ. ಆದ್ದರಿಂದ ಕುಜದೋಷ ಆಗಿರ್ಬೋದು, ರಾಹುಗೆ ಸಂಬಂಧಪಟ್ಟಿರುವಂತಹ ದೋಷ ಆಗಿರ್ಬೋದು, ಮತ್ತು ಕುಜದೋಷ ಆಗಿರ್ಬೋದು, ಮತ್ತು ಚರ್ಮರೋಗ ಆಗಿರ್ಬೋದು, ಯಾವುದು ಎಲ್ಲ ದೋಷಗಳಿಗೂ ಸುಪ್ರಸಿದ್ಧವಾದಂತಹ ಕ್ಷೇತ್ರ ಈ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ಇವತ್ತಿನ ದಿನ ನಾಗರ ಪಂಚಮಿಯ ವಿಷಯ ಅಂಗವಾಗಿ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ಮಹಾಮಂಗಳಾರತಿ ಎಲ್ಲ ನೆರವೇರಿ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯಿಂದನೇ ಭಕ್ತ ಸಾಗರ ತುಂಬ ಹರಿದು ಬರ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಅನುಕೂಲವಾಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೀವಿ. ಸ್ವಾಮಿಗೆ ಇನ್ನು ಉತ್ಸವಾದಿಗಳು ನಡೆಯುತ್ತೆ. ಉತ್ಸವಾದಿಗಳೆಲ್ಲ ಆದ ನಂತರ ಮತ್ತೆ ಮಹಾಮಂಗಳಾರತಿ, ಬೆಳಗ್ಗೆ ರಾತ್ರಿ ಎಲ್ಲ ಮಹಾಪೂಜೆಗಳು ನಡೀತಾ ಇರುತ್ತೆ. ರಾತ್ರಿ ಎಂಟುವರೆಗೆ ಮಹಾಮಂಗಳಾರತಿಯಾಗಿ ಸ್ವಾಮಿನ ಇವತ್ತಿನ ಪೂಜೆಗಳನ್ನು ಮುಗಿಸುವಂತಹ ಕೆಲಸಗಳು ನಡೆಯುತ್ತೆ.
ಅಣ್ಣ ತಂಗಿ ಪೂಜೆ ಮಾಡಿದ್ರೆ ಒಳ್ಳೇದಂತ ತಂಗಿ ತಂಗಿ ಮೇಲೆ ಅದ್ರ ಬಗ್ಗೆ.
ಹೌದು, ಅದೊಂದು ಮಹಾಭಾರತದ ಒಂದು ಪುಣ್ಯ ಕಥೆ ಇದೆ. ಆ ಒಂದು ಉದಾಹರಣೆ ತಗೊಂಡು ಅಣ್ಣ ತಂಗಿಗೆ ಒಂದು ಬೆನ್ನು ತೊಳೆಯುವಂತಹ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಮತ್ತೆ ಮುತ್ತೈದೆಯರು, ಹೆಂಗಸರು ಮತ್ತು ಕುಮಾರಿಯರು ಎಲ್ಲ ಹುತ್ತಕ್ಕೆ ಹಾಲು, ತುಪ್ಪ, ಭತ್ತಗಳನ್ನು ಹಾಕಿ ಅವರ ಜನ್ಮ ಜನ್ಮಾಂತರದ ಮಾಂಗಲ್ಯ ಭಾಗ್ಯವನ್ನು ಕಾಪಾಡಲಿ ಮತ್ತು ಜನ್ಮ ಜನ್ಮಾಂತರದ ಸರ್ಪದೋಷಗಳೆಲ್ಲ ಪರಿಹಾರ ಆಗಲಿ ಅಂತ ಆ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡುವಂತಹ ತುಂಬ ಒಳ್ಳೆಯ ವಿಶೇಷವಾದಂತಹ ದಿನ. ಸತ್ಯಾಸ್ತಂತು ಯಜಮಾನಸ್ಯ ಕಾಮಾಃ.
ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗೆ ತೊಂದರೆಯಾಗದಂತೆ ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಭಕ್ತರ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿತ್ತು. ಮುಂಜಾನೆಯಿಂದಲೇ ಸಾವಿರಾರು ಭಕ್ತರು ಆಗಮಿಸಿ ದರ್ಶನಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ. ಜಿಲ್ಲೆಯ ಹತ್ತು ಪಿಎಂಶ್ರೀ ಶಾಲೆಯಲ್ಲಿ ಪಟ್ಟಣದ ಪಿಎಂಶ್ರೀ ಶಾಲೆ ಅತ್ಯುತ್ತಮ ಶಾಲೆ ಎಂದು ಪ್ರಶಸ್ತಿ ಪಡೆದಿರುವುದು ಸಂತಸದ ಸಂಗತಿ ಎಂದು ಬಿಇಒ ಎನ್ ವೆಂಕಟೇಶ್ ಅವರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಬಿಡುಗಡೆಯಾದ ಐದು ವರ್ಷಗಳನ್ನು ಗುರುತಿಸುವ ಸಲುವಾಗಿ ಶಿಕ್ಷಣ ಸಚಿವಾಲಯವು ದೆಹಲಿಯಲ್ಲಿ ಜುಲೈ ಇಪ್ಪತ್ತೊಂಬತ್ತರಂದು ಭಾರತ್ ಮಂಟಪದಲ್ಲಿ ಅಖಿಲ ಭಾರತೀಯ ಶಿಕ್ಷಾ ಸಮಾಗಮ್ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಉದ್ಘಾಟಿಸಿದ್ದಾರೆ ಎಂದು ಬಿಇಒ ಎನ್ ವೆಂಕಟೇಶಪ್ಪ ತಿಳಿಸಿದ್ದಾರೆ.
ಈ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋದ್ರಲ್ಲಿ ಯಾವುದೇ ರೀತಿಯ ಹಿಂದುಳಿದೇ ನಾವು ಇದನ್ನು ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ಅವರು ಬಿಆರ್ಸಿ ಕೇಂದ್ರದಲ್ಲಿ ಈ ಕಾರ್ಯಕ್ರಮ ನೇರ ಪ್ರಸಾರವನ್ನ ಶಿಕ್ಷಣ ಸಂಯೋಜಕರ, ಶಿಕ್ಷಕರು ಹಾಗೂ ಪಟ್ಟಣದ ಪಿಎಂಶ್ರೀ ಶಾಲೆಯ ಮಕ್ಕಳು ನೇರ ಪ್ರಸಾರ ವೀಕ್ಷಣೆ ಉದ್ಘಾಟಿಸಿ ಮಾತನಾಡಿದ್ದಾರೆ. ತದನಂತರ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳ ಮೂಲ ಸೌಕರ್ಯ ಉನ್ನತೀಕರಿಸುವ ಆಶಯದೊಂದಿಗೆ ಎರಡು ವರ್ಷಗಳ ಹಿಂದೆ ಆರಂಭವಾಗಿರುವ ಕೇಂದ್ರ ಸರ್ಕಾರದ ಪಿಎಂಶ್ರೀ ಶಾಲೆ Chikkaballapur ಜಿಲ್ಲೆಯ ಹತ್ತು ಪಿಎಂಶ್ರೀ ಶಾಲೆಗಳಲ್ಲಿ ಪಟ್ಟಣದ ಪಿಎಂಶ್ರೀ ಶಾಲೆ ಅತ್ಯುತ್ತಮ ಶಾಲಾ ಪ್ರಶಸ್ತಿ ಪಡೆದಿರುವುದು ಸಂತಸದ ವಿಷಯವಾಗಿದೆ. ಇದಕ್ಕೆ ಕಾರಣವಾದ ಸಿಆರ್ಸಿ ಶಿಕ್ಷಣ ಸಂಯೋಜಕರು, ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದ್ದಾರೆ. ಹೊಸ ಶಿಕ್ಷಣ ನೀತಿಯನ್ನ Bagepalli ಪಟ್ಟಣದ ಪಿಎಂಶ್ರೀ ಶಾಲೆ ಅಳವಡಿಸಲಾದ ಅತ್ಯಾಧುನಿಕ ಮೂಲ ಸೌಕರ್ಯ, ಸುಸಜ್ಜಿತ ಪ್ರಯೋಗಾಲಯ, ತಂತ್ರಜ್ಞಾನ ಆಧಾರಿತ ಸ್ಮಾರ್ಟ್ ಕ್ಲಾಸ್, ಸುಸಜ್ಜಿತ ಗ್ರಂಥಾಲಯ ಸೌಲಭ್ಯ, ಎಲ್ಲಾ ಮಾದರಿಯ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುವುದು ಮತ್ತು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುತ್ತಿರುವ ಹಿನ್ನೆಲೆ ಈ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಮಾತನಾಡಿ, ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಅವರ ಕನಸಿನ ಯೋಜನೆಯಾದ ಪಿಎಂ ಶ್ರೀ ಯೋಜನೆ ಕೇಂದ್ರ ಸರ್ಕಾರದ ಅನುದಾನದ ಅಡಿಯಲ್ಲಿ ಜಾರಿಗೊಳ್ಳಲಿರುವ ಈ ಯೋಜನೆಯು ಶಾಲೆಯಲ್ಲಿ ಪ್ರಯೋಗಾಲಯ, ಸ್ಮಾರ್ಟ್ ಕ್ಲಾಸ್ ರೂಮ್, ಗ್ರಂಥಾಲಯಗಳು, ಕ್ರೀಡಾ ಸಲಕರಣೆಗಳು, ಕಲಾ ಕೊಠಡಿ ಸಹಿತ ಅತ್ಯಾಧುನಿಕ ಶಿಕ್ಷಣವನ್ನು ಒದಗಿಸಿ ಶಾಲೆಯನ್ನ ಅಭಿವೃದ್ಧಿಪಡಿಸುವ ಮತ್ತು ಮೇಲ್ದರ್ಜೆಗೆ ಏರಿಸುವ ಗುರಿ ಹೊಂದಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ P N Narayanaswamy, B R C Manjunath, Y A Manjunath, Shivappa ಹಾಗೂ ಪಿಎಂಶ್ರೀ ಶಾಲಾ ಶಿಕ್ಷಕರು, ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಎಲ್ಲ ಶಾಲೆಗಳು ಕೂಡ ಪಿ ಎಮ್ ಸಿ ಶಾಲೆ, ಕೇಂದ್ರೀಕೃತ ಶಾಲೆಗಳು ಮತ್ತು ಪಿ ಎಮ್ ಸಿ ಶಾಲೆ ಸೇರಿಕೊಂಡು ಎಲ್ಲ ಶಾಲೆಗಳ ಒಂದು ಶಿಕ್ಷಣ ಸಮಾಗಮ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಇವತ್ತು ಬ ನಮ್ಮ ನ್ಯೂ ಡೆಲ್ಲಿಯಲ್ಲಿ ಭಾರತದ ಒಂದು ರಾಜಧಾನಿ ದೆಹಲಿ ದೆಹಲಿಯಲ್ಲಿ ಏರ್ಪಡಿಸಿದ್ದಾರೆ. ಸೊ ಅದರಲ್ಲಿ ಎಲ್ಲ ರಾಜ್ಯಗಳ ಶಿಕ್ಷಣ ಮಂತ್ರಿಗಳು ಮತ್ತು ಅಲ್ಲಿನಿರ್ತಕ್ಕಂಥ ಮಾನವ ಸಂಪನ್ಮೂಲ ಶಿಕ್ಷಣ ಮಂತ್ರಿಗಳು, ಇತರ ಎಲ್ಲ ಶಿಕ್ಷಣ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೇನಪ್ಪ ಅಂದರೆ ಪಿ ಎಮ್ ಜಿ ಶಾಲೆಗಳ ಉದ್ದೇಶ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ಮತ್ತು ಶಾಲೆಗಳ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ಪ್ರಪಂಚದ ಇಡೀ ಭಾರತ ದೇಶದಲ್ಲಿ ಸುಮಾರು ಶಾಲೆಗಳು ಪಿ ಎಮ್ ಸಿ ಶಾಲೆಗಳಾಗಿದೆ. ಇದರ ಉದ್ದೇಶ ಏನಪ್ಪ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನೂರ ಇಪ್ಪತ್ತೊಂಬತ್ತು ಶಾಲೆಗಳು ಆಯ್ಕೆ ಆಗಿದ್ದು, ಅದರಲ್ಲಿ ನಮ್ಮ Chikkaballapur ಜಿಲ್ಲೆಯಲ್ಲಿ ಐದು ಶಾಲೆಗಳಲ್ಲಿ ಆಯ್ಕೆ ಆಗಿತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಭಾಗ್ಯನಗರ Bagepalli ಶಾಲೆ ಕೂಡ ಒಂದು ಆಯ್ಕೆ ಆಗಿತ್ತು. ನಮ್ಮ ಶಾಲೆಯಲ್ಲಿ ಈಗಾಗಲೇ ನಮ್ಮ ಬಿ ಅವರು ನಮ್ಮ ಸಂಯೋಜಕರು ಹೇಳಿದಾಗೆ ಹತ್ತು ಹಲವಾರು ಚಟುವಟಿಕೆಗಳು ನಡೆಸ್ತಾ ಇದ್ದೀವಿ ನಾವು. ಈಗಾಗಲೇ ಎಲ್ಲ ಚಟುವಟಿಕೆಗಳು ಹೇಳಿದ್ದಾರೆ. ಅದು ಯಾವುದೇ ಇರ್ಬೋದು, ಶಾಲೆಯ ಕಟ್ಟಡ ಆಗಿರ್ಬೋದು, ಗ್ರಂಥಾಲಯ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಒಂದು ಶೈಕ್ಷಣಿಕ ಪ್ರವಾಸ ಆಗಿರ್ಬೋದು, ಕರಾಟೆ ಆಗಿರ್ಬೋದು, ಯೋಗ ಆಗಿರ್ಬೋದು, ಈಗ ಹತ್ತು ಹಲವಾರು ಚಟುವಟಿಕೆಗಳು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥದ್ದು ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ ಮಕ್ಕಳು ಜಾಸ್ತಿ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕೂಡ ನಾವು ಇವತ್ತು ವ್ಯವಸ್ಥೆ ಮಾಡಿ ನಮ್ಮ ಬಿ ಅವರು ಮತ್ತು ಕೋರ್ಡಿನೇಟರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಇ ಸಿ ಒಗಳು, ಬಿ ಆರ್ ಸಿ ಗಳು, ಸಿ ಆರ್ ಪಿಗಳೆಲ್ಲ ಮಾರ್ಗದರ್ಶನದಲ್ಲಿ ಇವತ್ತು ಹತ್ತು ಹಲವಾರು ಚಟುವಟಿಕೆ ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ. ಇಡೀ Bagepalli ತಾಲೂಕಿನಲ್ಲಿ ನಮ್ಮ ಪಿ ಎಮ್ ಜಿ ಶಾಲೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಒಂದು ಶಾಲೆ ಆಗಿದೆ. ಇಲ್ಲಿ ಬೇರೆ ಬೇರೆ ಎಲ್ಲ ಮೂಲೆಗಳಿಂದ ಶಾಲೆಗಳಿಗೆ ಸೇರಿ ಇಲ್ಲಿ ಒಳ್ಳೆಯ ಒಂದು ಶೈಕ್ಷಣಿಕ ಒಂದು ಸಂಪನ್ಮೂಲ ಶಾಲೆಯನ್ನಾಗಿ ಮಾಡಿದ್ದೀವಿ. ಇವತ್ತು ಇದಕ್ಕೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಈ ಶಾಲೆಗೆ ನಮ್ಮ ಮಾನ್ಯ ಶಾಸಕರಾದ ಸುಬ್ಬಾರೆಡ್ಡಿ ಅವರು ಕೂಡ ಇದನ್ನು ದತ್ತು ತೆಗೆದುಕೊಂಡು ಅನೇಕ ರೀತಿಯಲ್ಲಿ ಕಟ್ಟಡ ಆಗಿರ್ಬೋದು ಅಥವಾ ಬೇರೆ ಬೇರೆ ಎಲ್ಲದಕ್ಕೂ ಸಹಾಯ ಮಾಡ್ತಾ ಇದ್ದಾರೆ, ಮೂಲಭೂತ ಬೇಕಾಗಿರ್ತಕ್ಕ ಸಹಾಯ ಶಾಲೆಗಳಿಗೆ. ಜೊತೆಗೆ ನಮ್ಮ ಡಿ ಡಿ ಪಿ ಆಗಿರ್ಬೋದು, ನಮ್ಮ ಯಾರೇ ಆಗಿರ್ಬೋದು, ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ನಮಗೆ ಎಲ್ಲ ರೀತಿಯಲ್ಲಿ ಮಾರ್ಗದರ್ಶನ ನೀಡಿ ನಮ್ಮ ಶಾಲೆಗೆ ಎಲ್ಲ ರೀತಿಯಲ್ಲಿ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಶಾಲೆ ಕೂಡ Bagepalli ಭಾಗ್ಯನಗರ ಶಾಲೆ ಕೂಡ ಇವತ್ತು ಇಡೀ ಡೆಲ್ಲಿಯಲ್ಲಿ ನಮ್ಮ ಇವತ್ತು ಬೆಸ್ಟ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಆಯ್ಕೆ ಆಗಿದೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಮೇಲಿನ ಅಧಿಕಾರಿಗಳಿಗೆ, ನಮ್ಮ ಸಪೋರ್ಟ್ ಮಾಡಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೆ, ನಮ್ಮೆಲ್ಲ ಒಂದು ಶೈಕ್ಷಣಿಕ ಅಧಿಕಾರಿಗಳು ಕೂಡ ನಾನು ಧನ್ಯವಾದ ತಿಳಿಸುತ್ತಾ, ಇದೇ ರೀತಿ ಮುಂದೆ ಕೂಡ ನಮಗೆ ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ರೆ ನಮ್ಮ ಇಡೀ Bagepalli ಭಾಗ್ಯನಗರದಲ್ಲಿ ನಮ್ಮ ಶಾಲೆ ಒಳ್ಳೆಯ ಒಂದು ಗುಣಮಟ್ಟದ ಕೇಂದ್ರೀಕೃತ ಶಾಲೆ ಅಂತ ಹೇಳ್ತೀವಿ. ಜೊತೆಗೆ ಏನು ಎನ್ ಇ ಪಿ ಇದೆ, ಅದರ ಅಂಡರಲ್ಲಿ ಇವತ್ತು ಆ ಒಂದು ಮೋದಿಯವರ ಏನು ವಿಷನ್ ಇದೆ, ಅವರ ಒಂದು ಆ ವಿಷನ್ ಪ್ರಕಾರ ಇವತ್ತು ಶೈಕ್ಷಣಿಕ ಗುಣಮಟ್ಟವನ್ನು ಸರಿಪಡಿಸಬೇಕಂತ ಹೇಳ್ಬಿಟ್ಟು ಇವತ್ತು ಅನೇಕ ಹತ್ತು ಹಲವಾರು ಚಟುವಟಿಕೆ ಹಾಕೊಂಡು ಅವರು ನಮಗೆ ಅನೇಕ ವಿವಿಧ ಮೂಲಗಳಿಂದ ಅನುದಾನ ಕಳಿಸ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅನುದಾನ ಕೊಟ್ಟು ಇವತ್ತು ವಿವಿಧ ಮೂಲಗಳಿಂದ ಅನೇಕ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹತ್ತು ಹಲವಾರು ಚಟುವಟಿಕೆ ಮಾಡಿ ಇವತ್ತು ನಮ್ಮ ಏನು ಒಂದು ಪಿ ಎಮ್ ಸಿ ಶಾಲೆಗಳಾಗಿರ್ಬೋದು, ಕೆ ಪಿ ಸಿ ಶಾಲೆ ಆಗಿರ್ಬೋದು, ಎಲ್ಲ ಶಾಲೆಗಳು ಕೂಡ ಮೂಲಭೂತ ಸೌಲಭ್ಯ ಒದಗಿಸಿ ದೇಶದ ಒಂದು ಶೈಕ್ಷಣಿಕ
ಅರಣ್ಯ ಸಂಪನ್ಮೂಲವನ್ನ ರಕ್ಷಿಸಲು ದಶಕಗಳಿಂದ ಸೇವೆ ಪಡೆದ ಅರಣ್ಯ ಇಲಾಖೆ ಈಗ ಏಕಾಏಕಿ ತನ್ನ ಹದಿನಾಲ್ಕು ದಿನಕೂಲಿ ಕೆಲಸಗಾರರನ್ನ ಹೊರಗುತ್ತಿಗೆ ಪಾಲು ಮಾಡಿರುವ ಘಟನೆ ದೊಡ್ಡಬಳ್ಳಾಪುರ ಅರಣ್ಯ ಇಲಾಖೆಯಲ್ಲಿ ನಡೆದಿದೆ.
ಇಲಾಖೆಗೆ ಕೆಲಸಕ್ಕೆ.
ಇಲ್ಲ, ಶಾಂತಿವಾಗೇ ಮಾಡಿ.
ಹೊರಗುತ್ತಿಗೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸಲು ಇಷ್ಟವಿಲ್ಲದ ಸಿಬ್ಬಂದಿ ವರ್ಗ ತಾಲೂಕಿನ ಅರಣ್ಯ ಇಲಾಖೆಯ ಕೇಂದ್ರ ಕಚೇರಿ ಮುಂಭಾಗ ಮೌನ ಪ್ರತಿಭಟನೆಗೆ ಮುಂದಾಗಿದೆ. ಅರಣ್ಯ ಇಲಾಖೆ ನೌಕರರ ಸಮಸ್ಯೆ ಅರಿತ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮತ್ತು ತಾಲೂಕು ಘಟಕದ ಪದಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಸಂವಾದ ನಡೆಸಿದ್ದಾರೆ.
ಆದೇಶ ಓದ್ತಾ ಇದ್ದಾರೆ.
ಮಂಜು ಬಾ ಮಂಜು ಮುಂದಕ್ಕೆ.
ಕೊಡ್ರಿ. ಎಲ್ಲಿ ಇನ್ನೊಂದು ದಾಖಲಾತಿ ಇದೆ?
ಎರಡ್ ಸಾವಿರದ ಹದಿನೇಳರಿಂದ ಈಚೆಗೆ ಏನು ಹೊರಗುತ್ತಿಗೆ ಆದರೂ ನಮ್ಮನ್ನೇ ಮಾಡಿ ತೊಂಬತ್ತಾರರಿಂದ ತೊಂಬತ್ನಾಲ್ಕರಿಂದ ಎಂಬತ್ನಾಲ್ಕರಿಂದ ಇರೋರ್ನೇನೋ
ಇದೆಲ್ಲ ಬೇಡ ನಮ್ಗೆ. ನಮ್ಗೆ ನೀವು ಆವತ್ತಿಂದ ಕೆಲಸ ಮಾಡಿದ್ರೆ ಕೆಲಸ ಮಾಡಿ
ಹೇಳಲ್ಲ, ನಮಗೆ ನ್ಯಾಯ ಸಿಗೋವರೆಗೂ, ಯಥಾಸ್ಥಿತಿ ಮುಂದುವರಿಯುವವರೆಗೂ ನಾವು ಹೇಳಲ್ಲ. ನಾಳೆ ಬೆಳಗ್ಗೆ ಇರ್ಬೋದು, ಅಥವಾ ಇನ್ನು ಒಂದು ವಾರ ಇರ್ಬೋದು, ತಿಂಗಳಾಗ್ಬೋದು.
ಈಗ ಮಾತಾಡ್ತೀರಿ, ಶಾಂತಿಯುತವಾಗಿ ಮಾಡಿದ್ರ.
ನಮ್ಮನ್ನ ಪಶು
ಅರಣ್ಯ ಇಲಾಖೆ ನೌಕರ ಸದಾನಂದ ಮೂರ್ತಿ ಮಾತನಾಡಿ, ನಮ್ಮನ್ನ ಇಲಾಖೆಯವರು ನೌಕರರಂತೆ ಕಾಣುತ್ತಿಲ್ಲ, ನಮ್ಮನ್ನ ಪಶು ಎಂದು ಭಾವಿಸಿದಂತೆ ಕಾಣುತ್ತಿದೆ. ಹಾಗಾಗಿಯೇ ನಮಗೆ ತಿಳಿಸದೆ ಒಮ್ಮೆಲೆ ಹೊರಗುತ್ತಿಗೆ ಅಡಿಯಲ್ಲಿ ಕರ್ತವ್ಯ ಮಾಡಲು ಹೇಳುತ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೌಕರರನ್ನ ಕಾಯಂಗೊಳಿಸ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೌಕರರನ್ನ ಕಾಯಂಗೊಳಿಸದ ಸಂದರ್ಭದಲ್ಲಿ ನಮ್ಮ ಬಳಿ ಅಗತ್ಯ ದಾಖಲಾತಿ ಇರಲಿಲ್ಲ. ಆದರೆ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಯಂಗೊಳಿಸುವ ಸಂದರ್ಭದಲ್ಲಿ ನಮ್ಮ ಬಳಿ ಅನುಭವ ಮತ್ತು ಸೂಕ್ತ ದಾಖಲಾತಿ ಇದ್ದರೂ ನಮ್ಮನ್ನ ಕಾಯಂಗೊಳಿಸಲಿಲ್ಲ. ಈಗ ಏಕಾಏಕಿ ನಮ್ಮನ್ನ ಕೆಲಸದಿಂದ ತೆಗೆದಿದ್ದಾರೆ. ಇದು ಯಾವ ನ್ಯಾಯ? ಸದಾ ಮುಂಚೂಣಿಯಲ್ಲಿ ಇದ್ದು ಅರಣ್ಯ ಇಲಾಖೆಗಾಗಿ ನಮ್ಮ ಜೀವನವನ್ನ ಸೆವೆದಿದ್ದೇವೆ. ಆದರೆ ಈಗ ನಮ್ಮ ಬದುಕು ಬೀದಿಗೆ ಬಂದಿದೆ. ಯಾವ ಅಧಿಕಾರಿ ಬಳಿ ಕೇಳಿದ್ರೂ ಯಾರೂ ಸ್ಪಂದಿಸುತ್ತಿಲ್ಲ. ನಮಗೆ ಈ ಕೆಲಸ ಬಿಟ್ಟು ಬೇರೆ ಗೊತ್ತಿಲ್ಲ. ಈ ಆದೇಶವನ್ನ ನಾವು ಒಪ್ಪಲ್ಲ. ನಮಗೆ ಕಾಯಂಗೊಳಿಸದಿದ್ದರೂ ನಮೂನೆ ಎಫ್ಎಸಿ ಅರವತ್ಮೂರರ ಪ್ರಕಾರ ಸಂಬಳ ನೀಡಲಿ, ಇಲ್ಲವೇ ನಮ್ಮ ಈ ಹೋರಾಟ ನಿರಂತರವಾಗಿ ನಡೆಯಲಿದೆ ಎಂದರು.
ಮಾಡದೇ ಇದ್ರೂ ಸಹ ಪರವಾಗಿಲ್ಲ, ನಮಗೇನೋ F A C sixty three ನಮೂನೆ ಏನು ಹೇಳುತ್ತೆ ಅದರಲ್ಲೇ ನಮ್ಗೆ ಸಂಬಳ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋದರೆ ಸಾಕು ಸರ್ ನಮಗೆ.
F S S
ಯಾಕೆ ವರ್ಗಕ್ಕೆ ಬಂದರೆ ನಿಮ್ಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂತ?
ಸರ್ ನಮಗೆ ಹೊರಗುತ್ತಿಗೆ ಬಂದರೆ ನಮಗೇನು ಲಾಭ ಇಲ್ಲ ಸರ್. ಈಗ ಸಾವಿರ ಪ್ಲಸ್ ಸಾವಿರ ಕೊಡ್ತಿದ್ದಾರೆ. ಹತ್ತು ವರ್ಷ ಕೆಲಸ ಮಾಡೋರಿಗೆ ಒಂದು ಸಾವಿರ ಕೊಡಿ ಸಂಬಳದ ಮೇಲೆ, ಆಮೇಲೆ ಇಪ್ಪತ್ತು ವರ್ಷ ಕೆಲಸ ಮಾಡೋರಿಗೆ ಇನ್ನೊಂದು ಸಾವಿರ ರೂಪಾಯಿ ಕೊಡಿ, ಎರಡು ಸಾವಿರ ರೂಪಾಯಿ, ಸಾವಿರ ಪ್ಲಸ್ ಸಾವಿರ ಕೊಡ್ತಿದ್ದಾರೆ, ಅದು ಕಟ್ಟಾಗುತ್ತೆ. ನಮ್ಮ ಸರ್ವಿಸ್ ಏನೂ ಸಿಗಲ್ಲ ಸರ್, ನಮ್ಗೆ ಯಾವುದೇ ದಾಖಲಾತಿ ಸಿಗಲ್ಲ.
ಈಗ ಯಾರೋ ಒಬ್ಬ ಹೊರಗುತ್ತಿಗೆ ಅವ್ರಿಗೆ ಅವ್ರಿಗೆ ಅವರು ಬಿಲ್ ಮಾಡ್ಕೊತಾರೆ, ಅವ್ರು ನಮಗೆ ಫೋನ್ ಮುಖಾಂತರನೋ ಅಥವಾ ಯಾವುದೋ ಮುಖಾಂತರ ನಮ್ಮ ಅಕೌಂಟ್ಗೆ ದುಡ್ಡು ಹಾಕ್ತಾರೆ. ನಮ್ಗೆ ಯಾವುದೇ ದಾಖಲಾತಿ ಸಿಗಲ್ಲ. ಇಲ್ಲೇನಾದರೂ ನಾವು ಬಂದು ಮಾತಾಡೋಕೆ ಹೋದರೆ ನೀವು ಗೊತ್ತಿಲ್ಲಪ್ಪ, ನೀವು ನೀವು ಯಾರು ಅಂತ ಗೊತ್ತಿಲ್ಲ, ಹೊರಗುತ್ತಿಗೆ ಅವ್ರು ನೀವು, ಅವ್ರು ನಿಮ್ಮ ಕಾಂಟ್ರಾಕ್ಟಿನ ಕೇಳ್ಕೊಳ್ಳಿ ಅಂತಾರೆ.
ಹೊರಗುತ್ತಿಗೆಯವರು ನೀವು.
ನಾವು ಇಷ್ಟು ದಿವಸ ಇವ್ರ ಜೊತೆ ಇಲಾಖೆ ಜೊತೆ ನಂಟು ಇದ್ಕೊಂಡು ನಾವು ಇಲ್ಲಿ ಕೆಲಸ ಮಾಡಿದ್ರು. ಇವತ್ತು ಹೊರಗುತ್ತಿಗೆ ಹೋಗಿ ಹೆಂಗೆ ಸರ್ ನಾವು ಇನ್ನು ನಾವು ಪಶುಗಳಾಗ್ಬಿಟ್ಟಿದ್ದೀವಿ, ನಮ್ಮನ್ನು ಯಾರಿಗೆ ಬೇಕಾದರೂ ಮಾರ್ಬೋದು. ಇವಾಗ ಇಷ್ಟು ದಿನ ಇವ್ರು ಇಟ್ಕೊಂಡಿದ್ರು ಹಸುಗಳ ಥರ, ಈಗ ನಿಮಗೆ ಮಾರ್ತಿದ್ದಾರೆ, ಬೇರೆ ಯಾರೋ ಕಾಂಟ್ರಾಕ್ಟಿಗೆ ಮಾರ್ತಿದ್ದಾರೆ. ಆ ಥರ ಆಗಿದೆ ಸರ್. ಹೋಗಲಿ, ನಮ್ಗೆ ಈ ಥರ ಹೇಳು ಇಲ್ಲ ಸರ್, ಹಿಂಗೆ ಮಾಡ್ತಾಯಿದ್ದೀವಿ ಅಂತ ಹೇಳಿಲ್ಲ ಅವರು. ನಾವು ಸುಮಾರು ಬಾರಿ ಮನವಿ ಕೊಟ್ಟಿದ್ರು ಸಹ ನಮಗೆ ಗೊತ್ತಿಲ್ಲದೇನೆ ಈ ಥರ ಮಾಡ್ತಿದ್ದಾರೆ ಸರ್.
ಈ ಮನವಿ ಕೊಟ್ಟರಲ್ಲ, ಏನು ಬಂತು ರಿಯಾಕ್ಷನ್ ಅವ್ರ ಕಡೆಯಿಂದ?
ಏನು ಬರಲಿಲ್ಲ ಸರ್, ಇಲ್ಲ ಏನು ಹೇಳಿಲ್ಲ ಅವರು, ಸುಮ್ಮನೆ ಇದ್ದರು.
ಏನು ಹೇಳಿಲ್ಲ.
ಏಕಾಏಕಿ ನಿನ್ನೆ ಹೋಗಿ ಡಿ ಸಿ ಎಫ್ ಸಾಹೇಬ್ರು ಕರೆದ್ರಂತೆ, ಇವ್ರು ಬಿಲ್ ಮಾಡ್ಕೊಂಡು ಕೊಟ್ಟಿದ್ದಾರೆ, ಇವ್ರು ಸೈನ್ ಹಾಕಿ ಕಳಿಸಿದ್ದಾರೆ. ಈಗ ಟ್ರೆಜರಿ ಕೊಟ್ಟರೆ ನಮ್ಮದು ಆಗೋಯ್ತು, ನಮ್ಮನ್ನು ಹೊರಗೆ ಹಾಕ್ದಂಗೆ ಇನ್ನು ಇನ್ನೇನಿಲ್ಲ, ನಾವು ಉಳ್ದೇ ಇಲ್ಲ ನಾವು. ಅದಕ್ಕೋಸ್ಕರ ನಾವು ಇಲ್ಲಿ ಹೋರಾಟ ಮಾಡ್ತೀವಿ, ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ.
ಶಾಂತಿಯುತವಾಗಿ ಹೋರಾಟ.
ಅದರಲ್ಲಿ ಕೆಲವರೆಲ್ಲ ನಮ್ಮ ಹುಡುಗರು ಹೇಳಿದ್ರು, ನಾವು ವಿಷ ಕುಡಿದು ಸಾಯ್ತೀವಿ ನಾವು, ನಮ್ಗೆ ಹೊರಗುತ್ತಿಗೆ ಬೇಡ ಅಂತ ಹೇಳಿದ್ರು. ನಾವೆಲ್ಲ ಸಮಾಧಾನ ಮಾಡಿದ್ದೀವಿ, ನಾವಿಬ್ಬರು ಮುಖಂಡರುಗಳಿದ್ದೀವಿ, ಬೇಡಪ್ಪ ಆ ಥರ ಎಲ್ಲ ಆಗೋದು ಬೇಡ, ಇದ್ದಾರೆ ನಮ್ಮನ್ನು ಗುರುತಿಸುವಂಥ ವ್ಯಕ್ತಿಗಳಿದ್ದಾರೆ, ಯಾರಾದರೂ ಬರ್ತಾರೆ ನಮ್ಮನ್ನು ಸೇಫ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಕೂತಿದ್ದೀವಿ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ಗೌಡ ಮಾತನಾಡಿ, ಇಂದು ದೊಡ್ಡಬಳ್ಳಾಪುರ ಅರಣ್ಯ ಇಲಾಖೆಯಲ್ಲಿ ಸತತ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿ ಇನ್ನೇನು ನಿವೃತ್ತಿ ಪಡೆಯುವ ಹಂತ ತಲುಪಿರುವ ಹಾಗೂ ಈ ಕೆಲಸದ ಮೂಲಕ ಜೀವನ ಕಟ್ಟಿಕೊಳ್ಳಲು ಮುಂದಾಗಿ ನಿರಂತರ ಸೇವೆ ಸಲ್ಲಿಸುತ್ತಿರುವ ಸುಮಾರು ಹದಿನಾಲ್ಕು ನೌಕರರನ್ನ ಸರ್ಕಾರಿ ಕಾಯಂಗೊಳಿಸದೆ ಹೊರಗುತ್ತಿಗೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತೆ ತಿಳಿಸಿರುವುದು ವಿಪರ್ಯಾಸ. ಮೂವತ್ತು ವರ್ಷ ಸೇವೆ ಪಡೆದುಕೊಂಡಿರುವ ಅರಣ್ಯ ಇಲಾಖೆಯೇ ನೌಕರರನ್ನ ಕೈಬಿಟ್ಟ ಮೇಲೆ ಹೊರಗುತ್ತಿಗೆ ನೌಕರರ ಕ್ಷೇಮ ಕಾಪಾಡುವುದೇ ಅರಣ್ಯ ಇಲಾಖೆಯ ನೌಕರರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಸದಾ ಬೆಂಬಲವಾಗಿ ನಿಲ್ಲುತ್ತದೆ ಎಂದರು.
ಅರಣ್ಯ ಸಚಿವರೇ, ಇದ್ರ ಬಗ್ಗೆ ಸೂಕ್ತ ಕ್ರಮವಹಿಸಿ ಏನು ನಿಮ್ಮ A C F, D C F, R F ಎಲ್ಲ ಇದ್ದಾರೆ, ಅವರಿಗೆ ಈ ಕೂಡಲೇ ಅವರಿಗೆ ಒಂದು ಸಂದೇಶವನ್ನು ರವಾನೆ ಮಾಡಿಸಿ ಬೀದಿ ಪಾಲಾಗಿರ್ತಕ್ಕಂಥ ಏನು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ವೇದಿಕೆಯಿಂದ ಕೇಳ್ಕೊತಾ ಇದ್ದೀವಿ.
ಪರಿಸರ ಚಿಂತಕ ಚಿದಾನಂದ ಮೂರ್ತಿ ಮಾತನಾಡಿ, ತಾಲೂಕಿಗೆ ಬರುವ ಎಲ್ಲಾ ಅಧಿಕಾರಿಗಳು ಅರಣ್ಯ ಸಂಬಂಧಿತ ಮಾಹಿತಿ ಹಾಗೂ ವ್ಯಾಪ್ತಿಯ ಬಗ್ಗೆ ತಿಳಿಯುವಷ್ಟರಲ್ಲಿ ಬೇರೆಡೆಗೆ ವರ್ಗಾವಣೆಯಾಗುತ್ತಾರೆ. ಆದರೆ ಸ್ಥಳೀಯವಾಗಿ ಅರಣ್ಯದ ಎಲ್ಲಾ ಮಾಹಿತಿ ಲಭ್ಯವಿರುವುದು ಈ ನೌಕರರ ಬಳಿ. ಮಳೆ ಬಿಸಿಲು ಎನ್ನದೇ ಸದಾಕಾಲ ಅರಣ್ಯ ರಕ್ಷಕರಾಗಿ ಕರ್ತವ್ಯ ನಿರ್ವಹಿಸುವ ಇವರನ್ನ ಯಾವುದೋ ಕಾಯ್ದೆ ಹೇಳಿ ಏಕಾಏಕಿ ಕೆಲಸದಿಂದ ತೆಗೆಯುವುದು ಸರಿಯಲ್ಲ. ಅರಣ್ಯ ಕಾಯುವ ಸೈನಿಕರೇ ಪ್ರತಿಭಟನೆಗೆ ಮುಂದಾದರೆ ಅರಣ್ಯ ಕಾಯುವವರಾದರೂ ಯಾರು? ಈ ಕೂಡಲೇ ಅಧಿಕಾರಿಗಳು ಈ ಕುರಿತು ಸೂಕ್ತ ನಿರ್ಣಯ ಕೈಗೊಳ್ಳಬೇಕಾಗಿದೆ. ಜೊತೆಗೆ ನೌಕರರನ್ನ ಈ ಹಿಂದೆ ಇದ್ದಂತಹ ಯಥಾವತ್ತು ಮುಂದುವರಿಸಬೇಕಾಗಿ ಈ ಮೂಲಕ ಒತ್ತಾಯಿಸುತ್ತೇನೆ ಎಂದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ನಿರ್ವಹಿಸ್ತಿರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಇವ್ರಿಗೆ ಇವ್ರುಗಳು ಚೆನ್ನಾಗಿದ್ರೆ ಮಾತ್ರನೇ ಅರಣ್ಯ ಸಂರಕ್ಷಣೆ ಆಗಿ ಇರೋದಕ್ಕೆ ಒಂದು ಇದಾಗುತ್ತೆ. ಯಾಕೆಂದರೆ ಕೆಲವು ಘಟನೆಗಳು ನಡೆದಿರೋದೆಲ್ಲ ನಮಗೆ ಗೊತ್ತಿದ್ದಾವೆ, ಏನೆಲ್ಲ ಆಗಿದ್ದಾವೆ. ಇವ್ರುಗಳು ಸ್ಥಳ ತಳಮಟ್ಟದಲ್ಲಿ ಕೆಲಸ ಮಾಡಿಲ್ಲ ಅಂತಂದರೆ ತುಂಬ ಸಮಸ್ಯೆಗಳು ಇದಾಗ್ತವೆ. ಇವಾಗ ಬೆಂಕಿ ಬೀಳೋದಿರ್ಬೋದು, ಇವ್ರುಗಳೆಲ್ಲ ಕೆಲಸ ಮಾಡಿನೇ ಅರಣ್ಯದಲ್ಲಿ ತುಂಬ ತೊಂದರೆಗಳಾಗ್ತಿದ್ದಾವೆ. ಇವರು ಇನ್ನೂ ಇವ್ರುಗಳಿಗೆ ಅತಂತ್ರ ಆಗಿ ಇವ್ರು ಏನಾನ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದರೆ, ಆಮೇಲೆ ಬೇರೆ ಯಾರೋ ಹೊರಗುತ್ತಿಗೆಯಿಂದ ತಗೊಂಬಂದು ಎಲ್ಲೋ ಯಾರನ್ನೋ ಅಪಾಯಿಂಟ್ ಮಾಡಿದ್ರೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಜೇ ಇರಲ್ಲ. ಫಸ್ಟ್ ಆಫ್ ಆಲ್ ಈ ಕೆಲಸಗಳಿದಾವಲ್ಲ, ಅದು ಸ್ಥಳೀಯವಾಗಿರೋವಂಥವ್ರು ಮತ್ತು ಆ ಸ್ಥಳೀಯದ ಕಂಪ್ಲೀಟ್ ಮಾಹಿತಿ ಇರೋರ್ಗೆ ಅಷ್ಟೇ ಮಾಡೋಕ್ಕಾಗತ್ತೆ. ಮತ್ತು ಇನ್ನೊಂದೇನೆಂದರೆ, ಇವರು ಸುದೀರ್ಘವಾಗಿ ಮೂವತ್ತು ನಲ್ವತ್ತು ವರ್ಷದಿಂದ ಕೆಲಸ ಮಾಡಿರೋದ್ರಿಂದ ಇವ್ರ ಅನುಭವ ಇದೆಯಲ್ಲ, ಅರಣ್ಯ ಸಂರಕ್ಷಣೆಗೆ ತುಂಬ ಮುಖ್ಯವಾದಂಥದ್ದು.
Bagepalli ಯಲ್ಲಿ ಶ್ರಾವಣ ಮಾಸದ ಮೊದಲ ಹಬ್ಬವಾದಂತಹ ನಾಗರ ಪಂಚಮಿ ಹಬ್ಬವನ್ನ ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು ಎನ್ನದೆ ಎಲ್ಲರೂ ಸಹ ಸಡಗರ ಸಂಭ್ರಮದಿಂದ ನಾಗದೇವತೆಗೆ ಹಾಲೆರೆಯುವ ಮೂಲಕ ಆಚರಿಸಿದ್ದಾರೆ. ತಾಲೂಕಿನಾದ್ಯಂತ ಅರಳಿ ಮರ, ಬನ್ನಿ ಮರ, ನಾಗರ ಕಟ್ಟೆಗಳಲ್ಲಿ ನಾಗದೇವತೆಗೆ ಹಾಲೆರೆದು ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ದಾರೆ. ಪಟ್ಟಣದ ನ್ಯಾಷನಲ್ ಕಾಲೇಜು ಮುಂಭಾಗ ಹುತ್ತಕ್ಕೆ ಭಕ್ತರು ಪ್ರದಕ್ಷಿಣೆ ಹಾಕಿ ಹಾಲು ಮತ್ತು ಎಳೆನೀರು ಎರೆದು ಪೂಜೆ ಸಲ್ಲಿಸಿದ್ದಾರೆ. ಮನೆಯಲ್ಲಿಯೇ ಸಿದ್ಧಪಡಿಸಿದ ತಂಬಿಟ್ಟಿನ ಉಂಡಿ, ಕಡಲೆ ಉಂಡಿ, ಶೇಂಗಾ ಉಂಡಿ, ಅಂಟ ಉಂಡಿ, ಎಳ್ಳು ಉಂಡಿ, ಬೆಲ್ಲ ನೆನೆಸಿದ ಅಕ್ಕಿ ಮೊದಲಾದ ಖಾದ್ಯಗಳನ್ನು ತಯಾರಿಸಿ ನೈವೇದ್ಯ ಮಾಡಿ ದೇವರಿಗೆ ಸಮರ್ಪಿಸಿ ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ಹುತ್ತಕ್ಕೆ ಕಲ್ಲಿನ ನಾಗಪ್ಪನಿಗೆ ಹಾಲೆರೆಯುವ ಮೂಲಕ ನಾಗರ ಪಂಚಮಿ ಹಬ್ಬ ಆಚರಿಸಿದ್ದಾರೆ.
ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ.
ತಾಲೂಕಿನ ಬಹುತೇಕ ಮನೆಗಳಲ್ಲಿ ಮಣ್ಣಿನ ಇಲ್ಲವೇ ಬೆಳ್ಳಿ ಬಂಗಾರದ ನಾಗಮೂರ್ತಿ ಇಟ್ಟು ಮಹಿಳೆಯರು ವಿಶೇಷ ಪೂಜೆ ಸಲ್ಲಿಸಿ ಹಾಲೆರೆದಿದ್ದಾರೆ. ನಾಗರ ಪಂಚಮಿ ಹಬ್ಬದ ಮಹತ್ವದ ಬಗ್ಗೆ ತಿಳಿಯೋಣ. ಸರ್ಪಕ್ಕೆ ಪೂಜೆ. ಸರ್ಪದ ದೇವರನ್ನ ಮನೆಯ ರಕ್ಷಕ ಎಂದು ಸಹ ಪರಿಗಣಿಸಲಾಗುತ್ತದೆ. ಹೀಗಾಗಿ ನಾಗನನ್ನ ಪೂಜಿಸಿದರೆ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬುತ್ತದೆ. ಸಿಯಾಳ ಹಾಲು ಸಕ್ಕರೆಗಳೊಂದಿಗೆ ಅಭಿಷೇಕ ಮಾಡಿ ಅರಿಶಿಣ, ಸಿಂಗಾರ, ಮಲ್ಲಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ಮಂಗಳಾರತಿ ಬೆಳಗಿ ಭಕ್ತಾದಿಗಳಿಗೆ ಪ್ರಸಾದ ನೀಡುವುದು ಪದ್ಧತಿಯಾಗಿದೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಮರದ ಕಿಟಕಿ ಮತ್ತು ಬಾಗಿಲುಗಳು ಇದ್ದಂತಹ ಗೋಡೌನ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಸಾಮಗ್ರಿಗಳೆಲ್ಲ ಸುಟ್ಟು ಹೋದಂತಹ ಘಟನೆ Chintamani ನಗರದ chelur ವೃತ್ತದಲ್ಲಿ ಸಿವಿ ಆಂಜನೇಯಲು ಕಾಂಪೌಂಡ್ನಲ್ಲಿ ಮಂಗಳವಾರ ಬೆಳಿಗ್ಗೆ ಆರು ಗಂಟೆಯ ಸಮಯದಲ್ಲಿ ನಡೆದಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಬಂದು ಅಗ್ನಿ ಆರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.